ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಈ ಹೋರಿಗಳು ನೋಡ್ರಿ, ಇವು ಹಳ್ಳಿಕಾರ್ ಹೋರಿಗಳು. ಅಣ್ಣ, ಎಷ್ಟಕ್ಕೆ ಮಾರಿದ್ರಿ?
ಸರ್, 1,28,000 ಸರ್.
1,28,000ಕ್ಕೆ. ಯಾವ ಊರವ್ರು ಮಾರಿದ್ರಣ್ಣ?
ಬಳ್ಳಾರಿ ಅವರಿಗೆ.
ಬಳ್ಳಾರಿಯವರು. ಅಣ್ಣ, ಅವ್ರೇನು ಕ್ಯಾಶ್ ರೂಪದಲ್ಲಿ ಕೊಟ್ರಾ ಇಲ್ಲ
ಅರ್ಧ ಕ್ಯಾಶ್ ಕೊಟ್ಟರು, ಅರ್ಧ ಫೋನ್ಪೇ ಮಾಡಿದ್ರು.
ಫೋನ್ಪೇ ಮಾಡಿದ್ರು? ನೋಡಿ ಸ್ನೇಹಿತರೆ, ರೈತರು ಈ ಥರ ವ್ಯವಹಾರ ಮಾಡಿದ್ದಾರೆ. ಮತ್ತು ಅಣ್ಣ, ಅವು ಹೋರಿ ಅವು ಆಗೋಗಿದಾವ?
ಅವು ಆಗಿದೆ.
ಅವು ಯಾವ ಊರಿಗಣ್ಣ?
ಅವು ಬಳ್ಳಾರಿಗೆ.
ಅವು ಬಳ್ಳಾರಿಗೆ. ಅಣ್ಣ, ಅವು ಎಷ್ಟಕ್ಕೆ ಮಾರಿದ್ರಣ್ಣ?
ಅವು 1,20,000.
1,20,000. ನೋಡಿ ಸ್ನೇಹಿತರೆ, ಈ ಥರ ವ್ಯಾಪಾರ ವಹಿವಾಟು ಮಾಡಿಕೊಂಡು ರೈತರು ಕಷ್ಟ ಬಿದ್ದು ಪೆಂಡಲ್ ಹಾಕ್ಕೊಂಡು. ಅಣ್ಣ, ನಿಮ್ದು ಸ್ವಂತ ಊರು ಯಾವುದು?
ನಾವು chikkaballapura, chikkaballapura ಪಕ್ಕದಲ್ಲಿ ಪೈಲ್ಗುರ್ಕಿ ಅಂತ.
ಹಾಂ, ಪೈಲ್ಗುರ್ಕಿ ಅಂತ. ನೋಡಿ, ಅಷ್ಟು ದೂರದಿಂದ ಬಂದು ಈ ವ್ಯಾಪಾರ, ಈ ಎತ್ತುಗಳಿಗೆ ವ್ಯಾಪಾರ ಮಾಡಿಕೊಂಡು ಇವಾಗ ಅಣ್ಣ ಮತ್ತೆ ಏನಾದ್ರು ಕೊಂಡ್ಕೊತೀರಾ?
ಕೊಂಡ್ಕೊತೀರಿ.
ಕೊಂಡ್ಕೊಳ್ಬೇಕು. ಇದೇ ಜಾತ್ರೆಲಿ ಕೊಂಡ್ಕೊತೀರಾ?
ಕೊಂಡ್ಕೊತೀರಿ. ಇಲ್ಲಿ ಇಲ್ಲ ಅಂದರೆ ಚುಂಚನಕಟ್ಟೆಗೆ ಹೋಗ್ತೀರಿ.
ಹಾಂ, ನೋಡಿ, ಇದೇ ಜಾತ್ರೆಲಿ ಇಲ್ಲ ಚುಂಚನಕಟ್ಟೆ ಅಂತೇಳಿ ಅಲ್ಲಿ ಜಾತ್ರೆ ನಡೆಯುತ್ತಂತೆ, ಅಲ್ಲಿ ಹೋಗ್ತಾರಂತೆ.
ಚುಂಚನಕಟ್ಟೆ.
ನೋಡಿ ಸ್ನೇಹಿತರೆ, ಈ ಥರ ರೈತರು ನೋಡಿ ಇಲ್ಲಿಂದ ಇಲ್ಲಿ ಏನಾದ್ರು ಸಿಗಲಿಲ್ಲ ಅಂದ್ರೆ ಅಲ್ಲಿ ಹೋಗ್ತಾರೆ. ಹಾಗೆ ಹೀಗೆ ಜಾತ್ರೆ ಜಾತ್ರೆಗೂ ತಿರುಗ್ತಾ ಇರ್ತಾರೆ ರೈತರು. ನೋಡ್ಕೊಳ್ಳಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಿನ್ನೆ ಇದು ತೋರಿಸಿದೆ ಅಣ್ಣ, 6 ಲಕ್ಷ ಹೇಳಿದ್ರಿ ಈ ಹೋರಿ.
ಹೌದು,
ಹಾಂ, ಇವತ್ತು ಎಷ್ಟು ಕರೀತಣ್ಣ ಈ ವ್ಯಾಪಾರ?
3,51,000.
ನೋಡಿ, 3,51,000ಕ್ಕೆ ಈ ವ್ಯಾಪಾರ ಅರ್ಧೈತೆ. ಅಣ್ಣ, ನಿಮ್ಮ ಹೆಸರು?
ಶ್ರೀನಿವಾಸ್ ಅಂತ,
ಶ್ರೀನಿವಾಸ್ ಅಂತೇಳಿ. ಅಣ್ಣ, ನಿಮ್ದು ಯಾವ ಸ್ವಂತ?
ಸಾಲಿಗ್ರಾಮ ತಾಲೂಕು, ಬಂಡಳ್ಳಿ ಗ್ರಾಮ.
ಬಂಡಳ್ಳಿ. ನೋಡಿ ಸ್ನೇಹಿತರೆ, ಸಾಲಿಗ್ರಾಮ ಬಂಡಳ್ಳಿ ತಾಲೂಕು ಅಂತೇಳಿ ಅಲ್ಲಿಂದ ಬಂದು ಇಲ್ಲಿಗೆ ಜಾತ್ರೆಗೆ ಬಂದು ತೊಗೊಂಡೋಗ್ತಾ ಇದ್ದೀರಾ.
ಹೌದು, ಜಾತ್ರೆಗೆ ಬಂದು ಮನೆಯಲ್ಲೇ ವ್ಯವಸಾಯಕ್ಕೆ.
ಅಣ್ಣ, ಉಳೋದಿಕ್ಕ ಮನೆಯಲ್ಲಿ ವ್ಯವಸಾಯಕ್ಕೆ, ಹಾಗಾಗಿ ಎಲ್ಲ ಅಲ್ಲಿಂದ ಬಂದು ಇಲ್ಲಿ ಜಾತ್ರೆಗೆ ತೊಗೊಂಡೋಗ್ತಾರೆ. ನೋಡಿ, ಈ ಹಳ್ಳಿಕಾರ್ ಹೋರಿಗಳಿಗೆ ಇದು ಸ್ಪೆಷಲ್ಲು ಈ ಜಾತ್ರೆ. ಈ ಹಳ್ಳಿಕಾರ್ ಹೋರಿಗಳಿಗೆ ಅಂತಾನೆ ಅಲ್ಲಿಂದ ಹುಡ್ಕೊಂಬರ್ತಾರೆ. ಅಣ್ಣ, ಇದು ಬಿಟ್ಟರೆ ಬೇರೆ ಕಡೆ ನಿಮಗೆ ಹಳ್ಳಿಕಾರ್ ಹೋರಿಗಳು ಎಲ್ಲಿ ಸಿಗ್ತವೆ?
ಚುಂಚನಕಟ್ಟೆ ಜಾತ್ರೆ.
ಚುಂಚನಕಟ್ಟೆ ಜಾತ್ರೆಗೆ ಸಿಗ್ತಾವಂತೆ. ಹಾಗೆ ತಿಳಿಸಿ ನೋಡಿ ಸ್ನೇಹಿತರೆ, ಇನ್ನು ಮುಂದೆ. ಹಾಗೆ ಇನ್ನೊಂದೇನಂತಂದರೆ, ಇವರು ವ್ಯವಸಾಯಕ್ಕಾಗಿ ಈ ಹೋರಿಗಳನ್ನ ಕೊಂಡ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಇನ್ನು ಮುಂದೆ ಎತ್ತುಗಳಿದ್ದಾವೆ, ಹಾಗೆ ತೋರಿಸ್ಕೊಂಡು ಹೋಗ್ತೀನಿ ಬನ್ನಿ ಸ್ನೇಹಿತರೆ.
ಎಲ್ಲಿಗೆ ಐತಿ ಈಗ ಮಾತಾಡು.
ನಿಂದೆಲ್ಲೈತಿ ಹೇಳ ನನಗೆ. ಹಾಂ ಹೇಳು ಅಣ್ಣ, ನೀ ಕೊಡತ್ತ ನಾ ತಗೊಳತ್ತ.
ಕೊಡೋದು.
ನೀ ಹೇಳಿದೆ ನಿನ್ನ ಮಾಲ್ ಐತಿ, ನೀ ಹೇಳಿದೆ ಅದನ್ನ 1 ರೂಪಾಯಿ ಕೇಳಿದ್ರೆ ಸಿಟ್ಟಲ್ಲ.
ಹೌದು ಗೌಡ್ರೆ, ಸಿಟ್ ಮಾಡ್ಕೊಳಕ್ಕೆ ಇದು ವ್ಯಾಪಾರ ಇದು.
ಹೌದಾ?
ಹೌದು, ಹೇಳ್ಗೌಡ್ರೆ,
ನಾ ಒಂದು ಮಾತು ಕೇಳ್ತೀನಿ, 80,000 ಕೊಡ್ತೀನಿ.
ಕೇಳ್ಗೌಡ. ಆಯ್ತು ಗೌಡ, ಇನ್ನೊಂದ್ ಜೊತೆ ತಂದ್ಕೊಡ್ ಗೌಡ, ಇವಾಗ ಕಾಸು ಕೊಟ್ಟು.
ನೀನು ಹೇಳು, ನಾನು 80 ಕೇಳಿನಂದ್ರೆ ಕೊಟ್ಟಿಲ್ಲ, ನೀವು 1.40 ಹೇಳಿ ಅಂದ್ರೆ ಕೊಟ್ಟಿ ತಗೊಂಡಿಲ್ಲ. ಹೇಳು ಹೇಳು.
5,000 ಕಡಿಮೆ ಹಾಕಿ ಅವಾಗ.
5
35.
1.35ಕ್ಕೆ ಬಂದತ್ತ. ನಾ ಒಂದು ಮಾತಲ್ಲ
ಹೇಳ್ಗೌಡ.
ಅಡ್ಯಾದ್ ಕೇಳ್ಬಿಡ್ತೀನಿ. ಅದು ಕೊಟ್ಟರು ಸಂತೋಷ, ಕೊಡ್ಲಿಕ್ಕೆ 1 ಲಕ್ಷ ಕೊಡ್ತೀನಿ.
ಬಿಡಿಗೌಡ, ಹಾಕಬಂದಂತ ತುಮಕೂರು ಸುಧಾಕರ್ ಅಂತ.
ನೋಡು, ಹೇಳ ನಿನ್ ಟಾರ್ಗೆಟ್
ಯೂಟ್ಯೂಬ್ ಚಾನಲ್
ಇರ್ಲಿ, ನನ್ನ ಟಾರ್ಗೆಟ್ ಲಾಸ್ಟ್ 1.30 ಗೌಡ.
ಅದಕ್ಕೇನೈತಿ ಸಿಟ್ಟಿಲ್ಲ.
kannadiga.
ಆತಂಪ
ಫಾಲೋ ಮಾಡು ಅಂತೇಳಿ ಅಣ್ಣ
ಅವ್ರ ಮಂಡಿಲ್ ನಡೆಯಕೈತೆ. ನಾವು ಒಮ್ಮೆಗೆ ಕೇಳಿ ಹೆಚ್ಚಿಗೆ ಆಡಬಾರ್ದು.
ಹ್ಞೂ.
ಫೈನಲ್ ಅದು ಮತ್ತೇನು ಎಲ್ಲಿ ಇಲ್ಲ, ಮುಗೀತು ಅದ್ರ ಮೇಲೆ ಬೇಡ ಬೇಡ ಬೇಡ,
ನಿಂದ ಮತ್ತೆ ಇನ್ನ ಐತನ ಕೇಳ್ಬಿಡು ಈಗ. ಮತ್ತೆ ಆಮೇಲೆ ಕೊಡಕ್ಕಿಂದ ಮುಂದೆ ಅನ್ಬೇಡ, ಕೇಳ್ಬಿಡು, ನಾ ಕೊಡ್ತೀನಿ.
ಇನ್ನ 10,000 ನಾ ಕೊಡ್ತೀನಿ.
ಇಲ್ಲ ಬೇಡ ಬೇಡ, ಅದ್ರ ಮೇಲೆ ಬೇಡ, ಅದ್ರ ಮೇಲೆ
ರೆಡಿ ಇದೆಯಾ? ಯಾತ್ ಕೊಟ್ಟ ಒಯ್ಯದ
ಇನ್ನ ಹತ್ತು ಹೋಗ್ಲಿ,
ಬೇಡ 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 ಬೇಡ, ನೋಡೋಣ, ಅದ್ರ ಮೇಲೆ
ಕೈ ಬಿಡಿ
ಇನ್ನ ಹತ್ತು ಹೋಗ್ಲಿ, ನಾ ಕೊಡ್ತೀನಿ ತಗ.
ಬೇಡ.
ಆತ. ನಿನ್ನ ಮನಸ್ಸು ಹೆಂಗೈತಿ ನಡ್ರಿ, ನಾನು ರೆಡಿ.
ಒಂದು ಫೈನಲ್ ಅದು, ಅಲ್ಲಿ ಕಡೆಯದಕ್ಕೆ ಆಗ್ಬಿಟ್ಟು ಮತ್ತೇನೈತೆ ಅದು?
ಹೌದಾ? ಬಾಣ ತಗ.
Thank you.
Durgada kannadiga ನೋಡ, ಫಾಲೋ ಮಾಡು.
ನೋಡ್ಕೋ ನೀನ. ನಿಂದ ಎಲ್ಲಿಗೆ ಐತ್ ಕೇಳಯ್ಯ.
ಎತ್ ನೋಡ್ರಣ ಬಿಟ್ಟು.
ಒಂದು
ಒಂದ್ ಕೊಡ್ಬೇಕು. ಜಾತಿ ಯಾವುದು, ಎತ್ತು ಯಾವ, 1 ಲಕ್ಷದ ಎತ್ತಣ ಅವು ಬಂದಿಲ್ಲ ಅಣ್ಣ.
ನಮ್ಮ ಹುಡುಗ ಕೇಳವನೆ.
ನಾವು ಇಲ್ಲೇ ತಗೊಂಡಿದ್ದಣ.
ಎಷ್ಟಾಗವ ನಿಮಗೆ?
1.75 ಆಗವಲ್ಲ.
1.75. ಇನ್ನು 10 ಕೊಡ್ಲಾ? ಇನ್ನು 10.
ಕೊಡೋಣ ಕೊಡೋಣ.
ಒಂದು 10.
ಒಂದು ಹತ್ತಲ್ಲ, 1.75 ನನಗಣ.
ಒಂದು 10. ನಮ್ಮ ಹುಡುಗ ಕೇಳೋಣ, ಒಂದು ಕೇಳೋಣ, ನಾನು 10 ಜಾಸ್ತಿ ಹೇಳಿ.
ಬಂದಿಲ್ಲ. ಇಲ್ಲಿ ಹೆಂಗೆ ಈ ಜಾತಿ ಅಣ್ಣ, ಹಳ್ಳಿ ಕಾರ್ ಜಾತಿ, ಪ್ಯೂರ್ ಹಳ್ಳಿ ಕಾರು.
ಕರೆಕ್ಟ್ ಜಾತಿ.
ಹಳ್ಳಿಕರೆ ಜಾತಿ.
ನೋಡಿ ಸ್ನೇಹಿತರೆ, ಯಾವ ಊರಣ್ಣ ನಿಮ್ಮದು?
ಅಣ್ಣ ನಮ್ದು ಗದಗ ತಾಲೂಕು ಹಿರೇಂದಿಗೋಳಣ್ಣ.
ಹಾಂ,
ಗದಗ ತಾಲೂಕು ಹಿರೇಂದಿಗೋಳಣ್ಣ. ಗದಗ ತಾಲೂಕಣ್ಣ ಹಿರೇಹಂದಿಗೋಳಣ್ಣ.
ಗದಗ ತಾಲೂಕು ಹಿರಿಯ ಹಂದಿಗಳು. ನೋಡಿ, ಎಷ್ಟು ಕೊಟ್ಟು ತಗೊಂಡ್ರಿ?
ಅಣ್ಣ ಇವು 90,000 ಮುಟ್ಟಿದವಣ್ಣ.
90,000 ಮುಟ್ಟಿದ್ದಾವೆ.
ಹಾಂ ಅಣ್ಣ.
ಏನು ಹಳ್ಳಿಕಾರ್ ಹೋರಿ?
ಹಾಂ ಹಳ್ಳಿಕಾರ ಅಣ್ಣ.
ಅಷ್ಟು ದೂರದಿಂದ ಏನ್ರಲ್ಲಿ ಬಂದಿರಿ ನೀವು?
ಇವು ಬೇಕಂತ ಇಲ್ಲಿವರೆಗೆ ಬರೋದಣ್ಣ. ಈ ಥರ ಕರ
ಹೌದಾ ಅಣ್ಣ? ನಿಮ್ಮ ಹೆಸರು?
ನಮ್ಮ ಹೆಸರು ಬಸಯ್ಯ.
ಬಸಯ್ಯ. ನೀವು ಹೋರಿ ಕೊಳ್ಳೋದಕ್ಕೆ ಬಂದಿದ್ದೀರಿ.
ಹೌದು, ನಮ್ದು 5 ಎಕರೆ
ಎಷ್ಟು ಎಕರೆ ಜಮೀನು ಐತೆ ನಿಮ್ಮದು? 5 ಎಕರೆ. ನೋಡಿ, ಹೋರಿಗೋಸ್ಕರ ಎಷ್ಟು ದೂರದಿಂದ ಬರ್ತಾರೆ ಪಾಪ ಜನ, ಗದಗಿಂದ ಹುಡ್ಕೊಂಬಂದ್ರೆ. ಅಣ್ಣ ಎಷ್ಟಾಯ್ತು ಅಂತಂದ್ರಿ?
ಅಣ್ಣ.
ಎಷ್ಟು ಸಾವಿರ ಆಯ್ತು ಅಂತಂದ್ರಿ?
ನಮಗೆ 90,000 ಹಾಕ್ಯಾವಣ್ಣ ಇವು.
ನೋಡಿ, 90,000 ರೂಪಾಯಿ ಆಗಿದೆ, ರೇಟ್ ಅರ್ಧ ಐತೆ.
ಹಾಂ ಅಣ್ಣ.
ನೋಡಿ ಅಣ್ಣ, ಇವಾಗ ಸಾಕ್ಸೋದು ಹೆಂಗೆ ಸಾಕ್ಸ್ತೀರಿ ನೀವು?
ಹಂಗಂದ್ರಣ್ಣ ತುಂಬ್ಕೊಂಡು ಹೋಗೋದಣ್ಣ, ಗಾಡಿ ಮಾಡ್ಬೇಕಣ್ಣ ಇಲ್ಲಿಂದ ಮತ್ತೆ.
ಅಂದರೆ ತುಂಬ್ಕೊಂಡು ಹೋಗೋದು. ಹಾಂ, ಇಲ್ಲಿಂದ ಎತ್ತು ಗಾಡಿ ಮಾಡ್ಕೊಂಡು ಹೋಗೋದು.
ಹಾಂ ಅಣ್ಣ.
ಎಷ್ಟು ಹೇಳ್ಬೋದು ಬಾಡಿಗೆ ನಿಮ್ಗೆ ಅಂದಾಜು?
ಬಾಡಿಗೆ ಅಣ್ಣ ಇಲ್ಲಿದ್ದ 15,000 ಹೇಳ್ತಾರಣ್ಣ, 12-13 ಸಾವಿರ ರೂಪಾಯಿ ಮುಗಿಬೋದಣ್ಣ.
15,000. ನೋಡಿ, ಈ ಥರ ರೈತರ ಕಷ್ಟ, ಬಾಡಿಗೆ ಮಾಡಿಕೊಂಡು ಇಲ್ಲಿಂದ ದೂರ ಅಷ್ಟು ದೂರಕ್ಕೆ ತೊಗೊಂಡೋಗ್ತಾರೆ. ಈ ಹಳ್ಳಿಕಾರ್ ಹೋರಿ ಸ್ಪೆಷಲ್ಲು, ಅದಕ್ಕೆ ಅವ್ರು ಪಾಪ ಈ ಜಾತ್ರೆಗೆ ಬಂದು ಇಲ್ಲಿಂದ ತೊಗೊಂಡೋಗ್ತಾರೆ. ನೋಡಿ ಸ್ನೇಹಿತರೆ,
ಹಾ.
ಇಲ್ಲಿ ವ್ಯಾಪಾರ ನಡೀತಿದೆ.
ಈಗ ಅವೆಲ್ಲ ಸುಳಿಯವೆ, ಎಲ್ಲ ತಗೊಳಕಲ್ಲ. ಹೇಳು, ಮದ್ವೆ ಆಯ್ತೀನಿ ಅಂದ್ರೆ ಕುಂಡಿ ಮದುವೆ ಮಾಡೋಣ,
ಅದೇ.
ಆಗಲ್ಲ,
ಆಗಲ್ಲ ಅಂದ್ರೆ ಕುಂಡಿ ಮದುವೆ ಆಗಲ್ಲ ಅಂದ್ರೆ ಮಾಡಲ್ಲ.
ಏನು ಮಾಡಕ್ಕಾಗಲ್ಲ.
ಮಾಡಲ್ಲ.
ಹಾ.
ಅದು ಲೋನ್ ಅದಕ್ಕೆ ಇದ್ದೇ ಇರ್ತಾನೆ.
ಯಾರು ಇಲ್ಲ ನಡಿ.
ಪುಟ್ಟನ ಕುಂಟಿ ಇದ್ದೇ ಇರ್ತಾಳೆ, ಎಲ್ಲೋದ್ರೆ
ಸರಿ, ಅವೆಲ್ಲ ಬ್ಯಾಡ ಹೇಳ್ರಿ.
ಆಯ್ತಪ್ಪ, ಈಗ ಇರೋದ್ ಹೇಳ್ತೀವಿ, ಹೋಗೋದ್ ಎತ್ತು.
ಯಾಕೆ ಚರ್ಚೆ ಮಾಡ್ತೀರ? ಚರ್ಚೆ ಯಾಕೆ?
ಹೇಳದ್ನಲ್ಲ ಅಣ್ಣ, ಬರಾಬರಿ ಕೊಟ್ಟು
ಅವೆಲ್ಲ ಬೇಡ, ಇರೋದ್ ಹೇಳ್ತೀವಿ.
ಅಷ್ಟೇ.
ಹೊಡ್ಕೊಳ್ಳೋದು 80 ಅಂದ್ರೆ ಹಿಂಗ ಇಲ್ಲಿಂದಲೇ ಇದು, ಇಲ್ಲೇ ಇದ್ದೀರಿ.
ಎಲ್ಲಿಂದ ಬಂದ? ಅಲ್ಲ ಅಲ್ಲ ಅಲ್ಲ, ಕುಂಡಿನೇ 1 ಲಕ್ಷಕ್ಕೆ ಮಾರ್ಬಿಟ್ಟು ಹೋಗೋಣ ಅಂತ ಬಂದಿದ್ಯಲ್ಲ ಚಿನ್ನು, ಚಿನ್ನಮರಿ.
ಹೌದು, ಕುಂಡಿನೇ ಇರೋದು. ಕುಂಡಿ ಇಲ್ಲ ಅಂದ್ರೆ ಎದ್ದೊಳಲ್ಲ.
ಅಲ್ಲ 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 ಅಲ್ಲ,
ಕುಂಡಿ ಇಲ್ಲ ಅಂದ್ರೆ ಹೇಗೆ ಏನು ಕೆಲಸ ಮಾಡಲ್ಲ ಕಾಲು.
ಕುಂಡಿ ಇರೋದು ಈಗ 15 ಬೇಕು.
ನೀ ಕೇಳು,
ಹೆಂಗದ್ ಹೇಳ.
ನಾನು ಕೇಳಿದ್ದೀನಿ, ಈಗ ನಾನು ನೋಡ್ದಲೇ ಕೇಳ್ಬಿಟ್ಟಿದ್ದೀನಿ.
ಏನಕ್ಕ
ಈಗ ತಿರ್ಗಿ ಕಮ್ಮಿ ಕೇಳ್ಬೇಕಾಯ್ತದೆ.
ನೀ ಕೇಳು. ಹೋಗ್ಲಿ.
ಸಂದೆಲ್ಲ ಮಾತು ಹಿಂಗಾದ್ರೂ ಕೊಟ್ಟೆ ಇಲ್ಲ ಕಣಪ್ಪ, ಹೋಗ ಅಷ್ಟೇ.
1,000 ಕಮ್ಮಿ ಕೊಟ್ಟೆ ಅಣ್ಣ, 79,000 ಕೊಟ್ಟಿಯಾ?
1,000. ಏಯ್ ಬರಪ್ಪ, ನಿಂದು ತಗೊಳ.
ಎಷ್ಟಪ್ಪ?
79.
60,000 ಕಮ್ಮಿ ಕೊಡಕ್ಕಲ್ಲ ಅಂತ ಒಂದ್ಸತಿ ಹೇಳ್ತಾನೆ.
ನೀನು 60 ಕೇಳಿದ್ರು ಎಲ್ಲ 70 ಕೇಳಿದ್ರು ಕೊಡಲ್ಲ ಅಂತ ಹೇಳಿದ್ ನಾನು.
79. ಎಷ್ಟೆಷ್ಟ? 60 ಕಮ್ಮಿ ಕೊಡಲ್ಲ ಅಂದ.
ಸಮಯ
ಹ್ಞೂ,
70 ಕಮ್ಮಿ
ಸಮಯ
ಅಲ್ಲೇ 70ನೇ ಹೇಳ್ಕೊಳ್ಳ ಅವ್ನು. ನನಗೇನು 1 ಲಕ್ಷ ಹೇಳು, ನನಗೇನು ಬೇಡ ಅಂದ.
ಹೇಳಿದೆ.
ಅಲ್ಲ, 1 ಲಕ್ಷ ಹೇಳ್ಕೊಳ್ಳು.
ಕೇಳ ಹೇಳ ಕೇಳ.
ನಾನು ಹೇಳಿದ್ದು 52 ಕೇಳಿದೆ.
ಕೇಳು, ಐತೆ ಆಯ್ತು, ಇರೋದಾಯ್ತು ಇರೋದಷ್ಟೇ.
ಸುಳಿಯದೆ ಇರೋದದೆ ಕುಂಡಿ ಬಾರಪ್ಪ ನಿಂದೆ ಅವನದೇ ನಡೀಲ್ ತಡಿಯ.
ಒಳ್ಳಿ ಕೇಳ್ಕೊ ಬಾ, ಒಳ್ಳಿ ಕೇಳ್ಕೊ ಬನ್ನ, ಒಳ್ಳಿ ಕೇಳ್ಕೊ ಬನ್ನ.
ನೀನು ಅಲ್ಲ, ನೀನು ಅಲ್ಲ,
ನೀನು ಬಾರಪ್ಪ.
ನೋಡ್ರಿ.
ನೀನು ಅಲ್ಲ.
ಅದು ಒಂದು ಈರುಳ್ಳಿಲ್ಲ. ಆಮೇಲೆ
ಅಪ್ಪಾಜಿ, ಈಗ ಎಷ್ಟೊತ್ತಾದ್ರೂ ಎಳ್ಗೊಟ್ಕೊ ಮನೆ ಓದ್ಕೊಳ್ಳೋದೇ.
ಅಣ್ಣ, ಹೆಸರು ಗೊತ್ತಾಗಣ್ಣ.
ಅದೇ.
ಏನ್ ಹೇಳ ಅಪ್ಪಾಜಿ? ಈಗ ಕೊಡೋದು ಕೇಳು ನೇರವಾಗಿ.
ಕೊಡೋದೇ ಹೇಳಿದ್ನಲ್ಲ.
ಅಣ್ಣ ಅಣ್ಣ ಅಣ್ಣ,
70 ಅಂತೆ 60 ಅಂತಾನೆ, 70 ಅಂತಾನೆ.
ಇಲ್ಲ, ನಾವು ಪಾಪ
ಹಿಂಗಾದ್ರು
ಹೇಳಿದ್ನಲ್ಲ, 1,000 ಕಮ್ಮಿ ಕೊಡೋಣ.
ಅಪ್ಪಾಜಿ ಸಣ್ಣದು ದೊಡ್ಡದ
ನೀನ್ ಹೇಳ
80,000
ಎತ್ತು
ಅವ್ನ ಕಡೆಗೆ ಅವ್ನ ಕಡೆಗೆ ಅಂತ ವ್ಯಾಪಾರ ಮಾಡ್ತಾನೆ.
ಬಾಳ್ತವೆ. ನನಗೆ ಬಾಳ್ತವೆ.
ನನಗೇನು ಗೊತ್ತು ಅವನು 52 ಗಂಟೆ ನಾವು ತಗೊಂಡು ಅಣ್ಣ 60 ಅಲ್ಲೇ ಇಂದ ಮುಂದೆ ಅಣ್ಣ.
ಹಾಂ, ನನಗೆ ಒಡವೆ ಅವೆ, ನನಗೆ ಬಾಳ್ತವೆ. ಹಾಂ, ಬಂದಿಲ್ಲ ಬಂದಿಲ್ಲ ಅಣ್ಣ, ಬಂದಿಲ್ಲ.
ಹೇಳ್ಬೋದು ಹೇಳಪ್ಪಾಜಿ.
ಎಷ್ಟು ಕೊನೆ ಲಾಸ್ಟ್ ಅಣ್ಣ,
ಅದೇ.
ಹೇಳಿದ್ನಲ್ಲ, 78,000 ಕೊಡ್ತೀವಿ ಅಣ್ಣ, ಲಾಸ್ಟ್
ಮನೆಗೆ ಹೋದ್ರು ಕೊಡಿದ್ಲೆ
ಮಗ ಅವರೆಲ್ಲ ಹೇಳೋರೆ ತಮ್ಮ.
ಫೈನಲ್ಲು ಫೈನಲ್ಲು. ನಿನ್ನ ಗಡ್ಡ ನೀವು ಬೇಡ ನೀನು.
ಬೇಡ, ಅವರ ಖುಷಿ
ಹಾಯ್.
ಹಾಂ,
ಒಳ್ಳೆ ಹುಡುಗ ಬರ.
58 ಕೊಡೋಣ ಅಂತ 58 ಬೇಡ, ಏನು ಬೇಡ, 58
ಬಂದಿಲ್ಲ ಇಲ್ಲ, ಬಂದಿಲ್ಲ ಬಂದಿಲ್ಲ ಅಣ್ಣ, ಬಂದಿಲ್ಲ.
ಏಯ್ ನೀನ್ ತಗೊಳಪ್ಪ, ಎರಡನೇ ಕಡೆ ಸುಡಿಯೋ ತಗೊಳ್ರ ನೀವು. ಒಳ್ಳೆ ಮನ್ಸ.
ಅವ್ರು ಈಡೇ ಮಾಡಿದ್ರೆ ಕೊಡಲೇ
ಏ, ಅವ್ರು ಕೊಡು ವಿಡಿಯೋ ಮಾಡೋದ.
ಕೊಡ್ತೀನಿ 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 ಕೊಡ್ತೀನಿ.
ಬಿಡೇನಿ, ತಗೊಂಡೋಗ್ಬೇಡ
ಏ ಅವ್ರದ್ದು ನಾವೇ ಮಾಡಕ್ಕೆ, ಅದು ನಮ್ಗೆ ಮಾಡ್ತಾರೆ.
ಗೊತ್ತು ಗೊತ್ತು ಗೊತ್ತಣ್ಣ. ಅಲ್ಲಿ ಅಲ್ಲೇ ಇದ್ದವು, ಅಲ್ಲಿ
ಅಲ್ಲಿದ್ದಲ್ಲ
ಅಪ್ಪಾಜಿ.
ಜಗಳ ಆಡ್ತಾ ಬಂದ್ರು. ನಾನು ನೋಡಿದೆ, ಎಲ್ಲ
ಎಲ್ಲ
ಯಾವ ಎಲ್ಲ ಒಂದೇ ಊರೇ,
ಗೊತ್ತು ನನಗೆ, ಎಲ್ಲ ಗೊತ್ತು. ಇನ್ನೊಬ್ಬ ಇದ್ದ ಹೋದ, ನಾಳೆ ಹೋದ, ಈತ ಬಂದು ಯೋಬಳಿಗೆ ಏನಾದ್ರು ಬೇಡ
ಎಲ್ಲ ಒಂದೇ ಊರೇ. ನಾವು ಆಗಲ್ಲ ಅಣ್ಣ, ಇಲ್ಲ ಮ್ಯಾಲಕ್ಕೂ ಬರಲ್ಲ.
ಮೇಕೆ ಬೇಡ. ಲಾಸ್ಟ್ ಬಿಡು, ಕಡೆ ಬಿಡು, ಬೇಡ ಬಿಡುಗ, ಕೊನೆ ಫೈನಲ್ ಬಿಡು,
ಲಾಸ್ಟ್ ಹೇಳಿದ್ನಲ್ಲ, ಲಾಸ್ಟ್ ಹೇಳಿದ್ನಲ್ಲ, 78,000 ಕೊಡ್ತೀಯಾ?
ಎಷ್ಟು
ಬಾಳ್ತೇವೆ.
ಏ ಬರ್ರ ಅಣ್ಣ, ತಗೋಣ ನಿಂದ ಬರ್ರ.
ಬಾಳ್ತವೆ ನನಗೆ
ಎಷ್ಟು ಮಾತಾಡ್ದಷ್ಟೆ.
ಅಷ್ಟೇ ಬಿಡು.
ಹ್ಞೂ, ಮಾಡಿಕ ಮಾರೋಣ ನಿನ್ನ ಮಾತು.
ಆಯ್ತು, ಸಂತೋಷ.
ಸರ್ ಆಯ್ತು ಬಿಡ,
ಹ್ಞೂ.
ನನ್ನ ನಡುವೆ ನನ್ನ ಹತ್ರ ಇರ್ತಾವಲ್ಲ.
ನೀವು ಮಾಡುವ ನಿಮ್ಮ
ಯೋ ಒಳ್ಳೆ ನಡೆಯಲ್ಲ ಒಳಗಡೆ ಅಂತ 70 ಸುಮ್ಮನೆ ಆಗಲ್ಲ.
ಬಂದಿಲ್ಲ ಬಂದಿಲ್ಲ
ಏಯ್ ಬರೀ ಅದು.
70 ಬಿಟ್ಟು ಮಾತಾಡೋ, ಅದೇನು ದುಡ್ಡು ಕೊಡ್ತಾನ?
ಬಂದಿಲ್ಲ ಬಿಡೋಣ, ಬಂದಿಲ್ಲ ಅಣ್ಣ, ಇಲ್ಲ ಬಂದಿಲ್ಲ ಕಣ.
ಹಾ, ಕೊಡೋದಿಲ್ವಾ? 70 ಬಿಟ್ಟು ಹೇಳ ಮಗ ಒಂದ್ ಮಾತು.
ಬಂದಿಲ್ಲ.
ಅವ್ರ ಲೆಕ್ಕಾಚಾರ ಕೇಳ್ತಾರ ಹೇಳ್ರಿ ಅವ್ರಿಗಾರವ.
ಏ ಅಡ್ಡೆ ಹೊಡಿಬೇಡ. ಈಗ ಅವ್ರಂಗೆ 50 ಕೊಡು
ಅಲ್ಲ, ಅವ್ರ ಚಂದ ಕೇಳ್ತಾರ ಏನ್ರಿ ಅವ್ರು?
75,000 ಕೊಡಲ್ಲ.
ಅಲ್ಲ, ಅವ್ರ ಚಂದ ಅಲ್ಲಿ ಕೇಳ್ತಾರ ಲೆಕ್ಕಾಚಾರದಾಗೆ.
55 ಕೊಡು ಅಂತ ಕೇಳಕ್ಕಿಲ್ಲ.
75,000 ಕೊಟ್ಟರು ದನ ಕೊಡಲ್ಲ.
ಹಾ.
75,000 ಕೊಟ್ಟರು ದನ.
ಸ್ನೇಹಿತರೆ, ಇಲ್ಲಿ ಒಬ್ರು ಯಜಮಾನ್ ಬಂದಿದ್ದಾರೆ ಗದಗಿಂದಂತೆ. ಹಾಂ, ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್. ನೋಡಿ, ಮಂಜುನಾಥ್ ಅಂತೇಳಿ ಬಂದಿದ್ದಾರೆ ಇವರು. ಅಣ್ಣ, ಎಲ್ಲಿಂದ ಬಂದಿದ್ದೀರಿ ನೀವು?
ಗದಗ ರೀ.
ಗದಗಿಂದ. ಅಣ್ಣ, ಎಷ್ಟು ಮಂದಿ ಬಂದಿದ್ದೀರಿ ನೀವು?
ನಾವು 5 ಮಂದಿ ಬಂದಿವಿ ನಿನ್ನೆ, ಮೊನ್ನೆ 11 ಮಂದಿ ಬಂದಿವಿ.
11 ಮಂದಿ ಬಂದಿದ್ದೀರಾ. ನೋಡಿ ಸ್ನೇಹಿತರೆ, ಈ ಥರ ಕಷ್ಟ ಬಿದ್ದು ಜಾಸ್ತಿ ದೂರದಿಂದ ಬಂದಿದ್ದಾರೆ. ಅಣ್ಣ, ನೀವು ಏನ್ರಲ್ಲಿ ಬಂದಿದ್ದೀರಾ?
ಟ್ರೈನಲ್ಲಿ ಬಂದ್ವಿ.
ನೋಡಿ, ಟ್ರೈನಲ್ಲಿ ಬಂದಿದ್ದಾರೆ ಅಂತ ಯಜಮಾನ್ರು. ಅಣ್ಣ, ದುಡ್ಡು ಕಾಸು ಎಲ್ಲ ಹೇಗೆ ಇಟ್ಕೊಂಡ್ ಬರ್ತೀರಿ ನೀವು?
ಈಗ ಖರ್ಚಿಗೆ ಎಷ್ಟು ಬೇಕು ಅಷ್ಟು ತೊಗೊಂಬರ್ತೀವಿ ರೀ, ಅಲ್ಲಿ ಫೋನ್ಪೇ ಮಾಡ್ತಾರೆ ರೀ.
ಖರ್ಚಿಗೆ ಎಷ್ಟು ಬೇಕೋ ಅಷ್ಟು ಇಕ್ಕೊಂದಿರ. ಯಾಕಂದರೆ ಕಳ್ಳಕಾಕರದು ಟ್ರೈನಲ್ಲೇ ಆಗಲಿ, ನೀವು ಬರೋ ಬಸ್ಸಲ್ಲೇ ಆಗಲಿ, ಈ ಕಳ್ಳರ ಕಾಟ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ಹುಷಾರಾಗಿ ಸೇಫ್ಟಿಯಾಗಿ ಎತ್ಕೊಂಬಂದು ಇಕ್ಕೊಬೇಕು. ಇಲ್ಲ ಇಲ್ಲೆಲ್ಲಾದ್ರೂ ATM ಇದ್ದರೆ ಇಲ್ಲಿ ATMಲ್ಲಿ ತಗೊಳ್ಳಿ. ನೋಡಿ ಸ್ನೇಹಿತರೆ, ಇವ್ರಿಗೆ ರೈತರಿಗೆ ಒಂದು ಸ್ವಲ್ಪ ತಿಳುವಳಿಕೆ ಹೇಳ್ಕೊಡ್ಬೇಕು. ಹಾಗಾಗಿ ಇದನ್ನು ತೋರಿಸ್ತಾ ಇದ್ದೀನಿ. ಅಣ್ಣ, ನೀವು ಎಷ್ಟು ಜನ ಬಂದಿದ್ದೀರಿ ಅಂತಂದರೆ ಎಷ್ಟು ಜೊತೆ ತಗೊಳ್ಕೊಂಡಿದ್ದೀರಿ?
5 ಜನ ಬಂದಿವಿ. ಈಗ ಇನ್ನೂ ಕೊಂಡಿಲ್ಲ ರೀ, ನಮ್ಗೆ ರೇಟ್ ನೀವು ಹೊಂದಿಲ್ಲ.
ರೇಟ್ ಒಂದಿಲ್ಲ, 5 ಜೊತೆ ತಗೊಬೇಕು.
5 ಜೊತೆ ತೊಗೋಬೇಕು ರೀ, ತಲಾ ಒಂದೊಂದು ಜೊತೆ ತೊಗೊಂಡು.
ನೋಡಿ ಈ ಥರ ಸ್ನೇಹಿತರೆ, 5 ಜೊತೆ ಬೇಕಂತ ಇವ್ರ ರೇಟ್ ಸರೋಗ್ಲಿಲ್ಲ. ಹಾಗಾಗಿ ಇವರು ತಗೊಳೋದಕ್ಕೆ ಇನ್ನು ಹಿಂದೆ ಮುಂದೆ ನೋಡ್ತಾ ಇದ್ದಾರೆ, ಇನ್ನೂ ಎಲ್ಲ ನೋಡ್ತಾ ಇದ್ದಾರೆ. ಇನ್ನೂ ಓರಿಗಳಿದ್ದಾವೆ, ತಗೊಳ್ಬೋದು ಮುಂದೆ. ನೋಡೋಣ, ಕಾದು ನೋಡೋಣ ಸ್ನೇಹಿತರೆ. ಹಾಗೆ ಇನ್ನು ಮುಂದೆ ಬನ್ನಿ, ನಿಮ್ಗೆ ತೋರಿಸ್ತಾ ಇರ್ತೀನಿ. ಹಾಗೆ ಇಲ್ಲೊಂದು ಓರಿ ಬರ್ತಾ ಇದೆ ನೋಡಿ, ಯಾವ ಥರ ಇದೆ ಅಂದರೆ ಹಾಸನದ ಓರಿ ಅಂತೆ. ನೋಡಿ, ಅವ್ರಿಗೆ ಹಂಗೆ ಮಾತಾಡ್ತೀನಿ ರೀ. ಅಣ್ಣ, ಓರಿ ಯಾವ ಊರ್ದು?
ಹಾಸನ.
ಹಾಸನ. ಅಣ್ಣ, ಇದು ಎಷ್ಟು ಹೇಳ್ತಾ ಇದ್ದೀರಾ ಓರಿ ರೇಟು?
3 ಲಕ್ಷ 3 ಲಕ್ಷ 3 ಲಕ್ಷ.
ಅಣ್ಣ 3 ಲಕ್ಷ. ಏನು ಇಬ್ರು ಹಿಡಿಬೇಕಲ್ಲ?
ಹಾ, ಇಬ್ರು ಬೇಕು.
ಇಬ್ರು ಹಿಡಿಬೇಕು. ಅಣ್ಣ, ಹಾಸನದಿಂದ ಏನ್ರಲ್ಲಿ ಹೊಡ್ಕೊಂಬಂದ್ರಿ ನೀವು?
ಬಸ್ಸಲ್ಲಿ ಯಾರ್ಲಿ ಹಾಕೊಂಬಂದ ಮಂಜೆ ಬಸ್ಸು.
ಅಣ್ಣ, ನಿಮ್ಮ ಹೆಸರು? ಮಂಜೆ ಬಾಸು. ನೋಡಿ, ಜಾಸ್ತಿ ದೂರದಿಂದ ಹಿಡ್ಕೊಂಬಂದಿದ್ದಾರೆ ಓರಿಗೆ. ನೋಡಿ ನೋಡಿ ನೋಡಿ, ಎಳ್ಕೊಂಡು ಹೆಂಗೆ ಹೋಗ್ತದೆ ನೋಡಿ ನೋಡಿ, ತಡಿಯಂಗೆ ಇಲ್ಲ ಗುರು, ಹಿಡಿಬೇಕು ಹಿಡಿಬೇಕು. ನೋಡಿ, ಈ ಥರ ತುಂಬ ಸ್ಟ್ರಾಂಗ್ ಆಗಿದೆ, ಬೀದಿ ದೋರಿ ಅಂತ ಹೇಳ್ತಾರೆ ಇದಕ್ಕೆ. ನೋಡಿ ನೋಡಿ ಸ್ನೇಹಿತರೆ, ಇಲ್ಲಿ ಕುರಿಮರಿಗಳು. ಅಣ್ಣ, ಯಾವ ಕುರಿಗಳಣ್ಣ ಇವು?
ಅಣ್ಣ ಬಂಡೂರು ಮರಿ.
ಬಂಡೂರು ಮರಿ ಅಂತೆ. ಅಣ್ಣ, ಎಷ್ಟು ಹೇಳ್ತೀರಾ ಒಂದೊಂದು ಮರಿ?
ಅಣ್ಣ 7,000 8,000 ಮರಿ ಹೆಂಗಿರತ್ತಂಗೆ.
ಮರಿ ಹೆಂಗಿರುತ್ತೆ ಹಂಗೆ. ಅಣ್ಣ, ನಿಮ್ಮ ಹೆಸರು?
ಅರುಣ್ ಅಂತ.
ನೋಡಿ, ಇವ್ರ ಹೆಸರು ಅರುಣ್ ಅಂತೇಳಿ. ಅಣ್ಣ, ಎಲ್ಲಿಂದ ಹೊಡ್ಕೊಂಬಂದಿದ್ದೀರಿ ಇವು?
ಅಣ್ಣ ಮಂಡ್ಯ ಮಳವಳ್ಳಿ.
ಮಂಡ್ಯ ಮಳವಳ್ಳಿಯಿಂದ. ಅಣ್ಣ, ಎಷ್ಟು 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 ಹೊಡ್ಕೊಂಬಂದಿದ್ದೀರಾ?
ಅಣ್ಣ 30.
ಹಾಂ ನೋಡಿ, 30 ಮರಿ ಹೊಡ್ಕೊಂಬಂದಿದ್ದಾರಂತೆ ಈ ಥರ ಬಂಡೂರು ಕುರಿಗಳು. ಯಾರಾದರೂ ಬೇಕಿದ್ದಲ್ಲಿ ದಯವಿಟ್ಟು ಸಂಪರ್ಕಿಸಿ. ಅಣ್ಣ, ನಿಮ್ಮ ಹೆಸರು?
ಅರುಣ್ ಅಂತ.
ನೋಡಿ, ಅರುಣ್ ಅನ್ನೋರಿಗೆ ಸಂಪರ್ಕಿಸಿ. ಅಣ್ಣ, ಇನ್ನೂ ಮರಿಗಳು ಏನಾದ್ರು ಬೇಕಾದ್ರೆ ಕೊಡ್ತೀರಾ ಬೇರೆಯವ್ರಿಗೆ?
ಅಣ್ಣ ಎಷ್ಟು ಬೇಕಾದ್ರೂ ಕೊಡ್ತೀನಿ.
ಎಷ್ಟು ಬೇಕಾದ್ರೂ ಕೊಡ್ತೀರಾ? ಅಣ್ಣ, ನಿಮ್ಮ ನಂಬರ್ ಏನಾದ್ರು ತಿಳಿಸ್ತೀರಾ?
6363603685.
ಹಾಂ ನೋಡಿ, ಈ ಥರ ಸ್ನೇಹಿತರೆ ನಂಬರು ಹೇಳಿದ್ದಾರೆ ಯಜಮಾನ್ರು, ಹಾಗೆ ತಿಳಿಸಿ ನೋಡಿ. ನಿಮ್ಗೆ ಇನ್ನೂ ಮುಂದಿನ ದಿನಗಳಲ್ಲಿ ನಿಮ್ಗೆ ಯಾರಾದರೂ ಮರಿಗಳು ಬೇಕಾಗಿದ್ದಲ್ಲಿ ದಯವಿಟ್ಟು ಸಂಪರ್ಕಿಸಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಲೈಟಿಂಗ್ ಹೆಂಗಿರ್ತದೆ ಅಂತೇಳಿ ನೈಟಲ್ಲಿ ಹಾಗೆ ತೋರಿಸ್ಕೊಂಡು ಹೋಗ್ತೀನಿ ಬನ್ನಿ ನಿಮಗೆ. ನೋಡಿ, ಒಂದೊಂದು ಒಂದೊಂದು ಥರ ಅಲಂಕಾರ ಮಾಡಿರ್ತಾರೆ, ನೋಡ್ಕೊಂಡು ಹಾಗೆ ತೋರಿಸ್ಕೊಂಡು ಹೋಗ್ತೀನಿ ಬನ್ನಿ ನಿಮಗೆ. ನೋಡಿ, ತುಂಬ ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ. ದೀಪಾಲಂಕಾರ ಅನ್ನೋದು ತುಂಬ ಶ್ರೇಷ್ಠ ಈ ಓರಿಗಳಿಗೆ. ಜನಗಳು ಇಷ್ಟೊತ್ತಾದ್ರೂ ಇನ್ನೂ ಇಲ್ಲೇ ಇದ್ದಾರೆ ನೋಡಿ. ನೋಡೋದಕ್ಕೆ ಎಲ್ಲೆಲ್ಲಿಂದನೋ ಬರ್ತಾರೆ. ನೋಡಿ, ಹೋರಿಗಳು ಎಲ್ಲ ಖಾಲಿ ಆಗೋಗಿದ್ದಾವೆ, ಎಲ್ಲ ಮಾರ್ಕೊಂಡಿದ್ದಾರೆ ಅವರು. ಹಾಗಾಗಿ ನಿಮ್ಗೆ ಇನ್ನೂ ತೋರಿಸಿ ನೋಡಿ. ನೋಡಿ, ಲೈಟಿಂಗ್ಸ್ ಎಲ್ಲ ಇರುತ್ತೆ, ತೋರಿಸಿ ನೋಡಿ.
ಮಕ್ಕಳ ಜ್ವರ ತೆಗಿ ಹೇಳ್ತೀನಿ.
ಹಾಗೆ ಇನ್ನು ಮುಂದೆ ಹಾಗೆ ಬನ್ನಿ, ನಿಮಗೆ ಒಂದೊಂದು ಒಂದೊಂದು ಥರ ನೋಡಿ ಅಲಂಕಾರ ಯಾವ ಥರ ಮಾಡಿದ್ದಾರೆ. ದೀಪಾಲಂಕಾರ ಅನ್ನೋದು ತುಂಬ ಅದ್ಭುತವಾಗಿ ಕಾಣಿಸುತ್ತೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿನೇ. ನೋಡ್ಕೊಳ್ಳಿ, ಹೋರಿಗಳೆಲ್ಲ ಖಾಲಿ ಆಗಿದ್ದಾವೆ, ಆದ್ರೂ ಇನ್ನೂ ಒಂದು ಜೊತೆ ಹೋರಿ ಇದೆ ನೋಡಿ. ಹಾಗೆ ತೋರಿಸಿ ಬನ್ನಿ. ಇನ್ನು ಮುಂದೆ ದೀಪಾಲಂಕಾರ ಇದೆ ನೋಡಿ. ಈ ದೀಪಾಲಂಕಾರ ಮಾಡಿರೋದಕ್ಕೆ ಅರ್ಧ ತೋರಿಸ್ಬೇಕಂತ ಬಂದೆ ನೋಡಿ.
ಹ್ಞೂ ಅಣ್ಣ, ಅಣ್ಣ Durgada kannadiga ಅಂತೇಳಿ ನೋಡಿ. ಈ ಥರ ದೀಪಾಲಂಕಾರ ಮಾಡಿರ್ತಾರೆ, ತೋರಿಸಿ ನೋಡಿ ಯಾವ ಥರ ದೀಪಾಲಂಕಾರ ಮಾಡಿದ್ದಾರೆ, ಶೆಡ್ಗಳು ಹಾಕ್ಕೊಂಡು ನೋಡಿ. ನಿಮಗೆ ಈ ದೀಪಾಲಂಕಾರ ತೋರಿಸ್ಬೇಕಂತಾನೆ ಅರ್ಧ ಬಂದಿದ್ದು, ಇನ್ನು ಮುಂದೆ ಹಾಗೆ ತೋರಿಸ್ತೀನಿ ಬನ್ನಿ. ನೋಡಿ ಸ್ನೇಹಿತರೆ, ಈ ಥರ ದೀಪಾಲಂಕಾರ ಮಾಡಿ ಪಾಪ ಇವರು ಒಂದು ಸ್ವಲ್ಪ ಕಾಂಪೌಂಡ್ ಒಳಗಡೆ ಹಾಕೊಂಡ್ಬಿಟ್ಟಿದ್ದಾರೆ. ನೋಡ್ಕೊಳ್ಳಿ ಯಾವ ಥರ ದೀಪಾಲಂಕಾರ ಮಾಡಿದ್ದಾರೆ ಅನ್ನೋದು. ಇನ್ನು ಹೀಗೆ ಇನ್ನು ಮುಂದೆ ಇದೆ ದೀಪಾಲಂಕಾರಗಳು. ಈ ರಸ್ತೆ ಪಕ್ಕದಲ್ಲಿ ಕಣ್ಮನ ಸೆಳೀತಾ ಇದ್ದಾವೆ. ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ ಸ್ನೇಹಿತರೆ, ಅಲಂಕಾರ ಅನ್ನೋದು ಹೀಗಿರುತ್ತೆ. ನೋಡಿ, ಒಬ್ಬೊಬ್ರು ಒಂದೊಂದು ಥರ ಮಾಡಿರ್ತಾರೆ ಅಲಂಕಾರ. ದುಡ್ಡು ಕೊಡಬೇಕು, ಕಾಸು ಕೊಡಬೇಕು. ಒಂದು ಚೌಕಕ್ಕೆ 1,500 ಅಂತ ಒಂದು ದಿನಕ್ಕೆ ಬಾಡಿಗೆ. ಹಾಗೆ ತೋರಿಸ್ತೀನಿ ಬನ್ನಿ ನಿಮ್ಗಿನ್ನೂ ಮುಂದೆ ಯಾವ ಥರ ಅಂತೇಳಿ. ನೋಡಿ, ಇಲ್ಲಿ ಒಂಥರ ಅಲಂಕಾರ ಮಾಡಿದ್ದಾರೆ ನೋಡ್ಕೊಳ್ಳಿ. ಇವು ತುಂಬ ಚೆನ್ನಾಗಿದ್ದಾವೆ. ಹಾಗೆ ನಿಮ್ಗೆ ತೋರಿಸ್ತೀನಿ ಬನ್ನಿ. ನೋಡಿ ದೀಪಾಲಂಕಾರ ನೋಡಿ, ಶ್ರೀ ಕ್ಷೇತ್ರ ghatisubrahmanya ದೇವಸ್ಥಾನ, ಅರದೇಶಹಳ್ಳಿ, ದೇವನಹಳ್ಳಿ ತಾಲೂಕು ಅಂತ ಮರಿಯಪ್ಪ ಅವರು ಹಾಕಿದ್ದಾರೆ ನೋಡ್ಕೊಳ್ಳಿ. ಹಾಗೆ ನಿಮ್ಗೆ ಇಲ್ಲಿ ತೋರಿಸಿ ನೋಡಿ, ಇಲ್ಲಿ ghatisubrahmanya ಸ್ವಾಮಿ ಹಳ್ಳಿಕಾರ್ ದನಗಳ ಜಾತ್ರಾ ಮಹೋತ್ಸವಕ್ಕೆ ಧೀರಜ್ ಮುನ್ರಾಜ್ ಆದರದ ಸ್ವಾಗತ ಅಣ್ಣನವರಿಗೆ ಅಂತ ಹಾಕಿದ್ದಾರೆ. ಸ್ವಾಗತ ಕೋರೋರು NP brothers, NSP brothers ಅಂತೇಳಿ. ಆ NSP brothers ತೋರಿಸಿ ಬನ್ನಿ. ಹಾಗೆ ನೋಡಿ, ಇದೇ ಥರ ಇರ್ತದೆ ರಾತ್ರಿ ಹೊತ್ತು ಅಲಂಕಾರ ಅನ್ನೋದಕ್ಕೆ ನೋಡ್ಕೊಳ್ಳಿ. ಇನ್ನು ಅಲಂಕಾರ ಅನ್ನೋದು ತುಂಬ ಚೆನ್ನಾಗೈತೆ. ಇಲ್ಲಿ ಇನ್ನೂ ತೋರಿಸ್ತೀನಿ ನಿಮಗೆ ಯಾವ ಥರ ಅಲಂಕಾರ ಮಾಡಿರೋ ನಾನು. ದೀಪಾಲಂಕಾರ ಅನ್ನೋದು ಹೀಗೆ ನೋಡ್ಕೊಳ್ಳಿ. ಹೀಗೆ ಅಲಂಕಾರ ಮಾಡಿ ನೀಟಾಗಿ ರೆಡಿ ಮಾಡಿ ಕುತ್ಕೊಂಡಿದ್ದಾರೆ ನೋಡಿ. ಅವ್ರ ಓನರು ಕುತ್ಕೊಂಡಿದ್ದಾರೆ ನೋಡಿ ಸ್ನೇಹಿತರೆ. ಈ ಥರ ಅಲಂಕಾರ ಮಾಡಿ ಈ ಪೆಂಡಲ್ಗೆಲ್ಲ ಬಾಡಿಗೆ ಕೊಡಬೇಕು. ಈ ಪೆಂಡಲ್ಗೆಲ್ಲ ಬಾಡಿಗೆ ಕೊಟ್ಟು ತಗೊಂಬಂದು ಹಾಕೊಳ್ಳೋದು ಇವು. ನೋಡು, ಒಂದೊಂದು ರೈತರ ಕಷ್ಟಗಳು. ಈ ಪೆಂಡಲ್ಗೂ ಬಾಡಿಗೆ ಕೊಡ್ತಾರೆ. ಹಾಗೆ ನಿಮ್ಗಿನ್ನೂ ಮುಂದೆ ತೋರಿಸ್ತೀನಿ ಅಲಂಕಾರ. ಈ ಎತ್ತುಗಳಿಗೆ ಅಲಂಕಾರ ಮಾಡ್ತಾರೆ ನೋಡಿ, ಯಾವ ಥರ ಎತ್ತುಗಳಿದ್ದಾವೆ ನೋಡಿ, ಯಾವ್ಯಾವ ಥರ ಅಲಂಕಾರ ಮಾಡಿರ್ತಾರೆ ಅನ್ನೋದು ನಿಮ್ಗೆ ಇನ್ನೂ ಹಾಗೆ ತೋರಿಸ್ತೀನಿ ಬನ್ನಿ. ಈ ಘಾಟಿ ರಸ್ತೆಯಲ್ಲಿ ಇವತ್ತು ಜನಜಂಗುಳಿ, ನಿನ್ನೆ ಇದಕ್ಕಿಂತ ಜಾಸ್ತಿ ಜನ ಇದ್ದರು, ಇವತ್ತಾದರೂ ಒಂದು ಸ್ವಲ್ಪ ಪರವಾಗಿಲ್ಲ, ಕಡಿಮೆ ಇದ್ದಾರೆ ಜನ. ನೋಡಿ, ದೀಪಾಲಂಕಾರ ಮಾಡಿ ಎತ್ತುಗಳಿಗೆ ರಾಸುಗಳಿಗೆ ಒಳ್ಳೆ ಜಾಗ ಮಾಡಿಕೊಂಡು ನೋಡಿ, ಜನ ಎಲ್ಲೆಲ್ಲಿಂದ ಬಂದಿದ್ದಾರೋ ಗೊತ್ತಿಲ್ಲ. ಹಾಗೆ ತೋರಿಸ್ತೀನಿ ಬನ್ನಿ. ನೋಡಿ, ಓರಿಗಳಿಗೆ ಈ ಥರ ಜಾಗಗಳು ಮಾಡ್ಕೊಂಡು ನೋಡಿ, ಈ ಥರ ಜಾಗ ಮಾಡಿಕೊಂಡು ನೋಡಿ, ಕುದುರೆಯಲ್ಲಿ ಪಾಪ ಮಗು ಹೋಗ್ತಾ ಇದೆ ನೋಡಿ. ಇದಕ್ಕೂ ಈ ಜಾತ್ರೆಗೆ ಅನ್ನ ಗುರು, ಇದು ಒಂದು ಅನ್ನನೇ. ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ. ಜನ ಇಷ್ಟೊತ್ತಾದ್ರೂ ಮನೆಗಳಿಗೆ ಹೋಗಿಲ್ಲ ನೋಡಿ. ಸಂಜೆ ಹೊತ್ತಲ್ಲಿ ಜಾಸ್ತಿ ಜನ ಬರ್ತಾರೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ.
ಈ ಎತ್ತುಗಳು ನೋಡೋದಕ್ಕೆ ನಾನಾ ಕಡೆಯಿಂದ ಬರ್ತಾರೆ. ಹಾಗೆ ತೋರ್ಸ್ಕೊಳತ್ತೀನಿ ಬನ್ನಿ ನಿಮಗೆ. ಇನ್ನು ದೀಪಾಲಂಕಾರ ನೋಡಿ, ಪಾಪ ಟೆಂಟ್ಗಳಿಗೆ ಪೆಂಡಲ್ಗಳಿಗೆ ಎಲ್ಲ ದೀಪಾಲಂಕಾರ ಮಾಡ್ಕೊಂಡು ಹಾಕ್ಕೊಂಡಿದ್ದಾರೆ. ಇನ್ನು ನಿಮ್ಗೆ ತೋರಿಸ್ಬೇಕು ಅಂತಂದರೆ ನೋಡಿ, ಹೋರಿಗಳು ಇಷ್ಟೊತ್ತಾದ್ರೂ ಇಟ್ಕೊಂಡು ಹೋಗ್ತಾರೆ, ಸೇಲ್ ಆಗವೇನೋ ಇಟ್ಕೊಂಡು ಹೋಗ್ತಾರೆ. ಹಾಗೆ ತೋರಿಸಿ ನೋಡಿ. ಇನ್ನು ದೀಪಾಲಂಕಾರ, ಈ ದೀಪಾಲಂಕಾರಕ್ಕೆ ಸಪ್ರೇಟ್ ದುಡ್ಡು ಕೊಡ್ತಾರೆ ಗುರು. ನನಗೆ ಇದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ. ಆದ್ರೂ ನಿನ್ನೆ ಒಬ್ಬರು ಸ್ನೇಹಿತರೊಬ್ರು ಹೇಳಿದ್ರು, ಒಂದು ಚೌಕಕ್ಕೆ 1,500 ಅಂತೇಳಿ ಹೇಳಿದ್ರು. ಅದು ಹೇಗೆ ಅಂತ ನನಗೂ ಗೊತ್ತಿಲ್ಲ. ನೋಡಿ ಹಾಗೆ ತೋರಿಸ್ತೀನಿ. ಇನ್ನು ಹೇಳಬೇಕು ಅಂತಂದರೆ ನೋಡಿ, ಕೌಂಟ್ರಲ್ಲಿ ಇದು ಒಂದು ಕೌಂಟ್ರು, ಊಟದ ಕೌಂಟ್ರು. ಇಲ್ಲೊಂದು ಜಾಗದಲ್ಲಿ ಊಟ ಕೊಡ್ತಾರೆ ನಿಮಗೆ. ಇನ್ನು ಹೀಗೆ ತೋರಿಸ್ತೀನಿ ಬನ್ನಿ. ಅಂಗಡಿ ಮುಗ್ಗಟ್ಟುಗಳೆಲ್ಲ ರೆಡಿ ಮಾಡ್ಕೊಂಡು ಬಜ್ಜಿ ಬೋಂಡ ಎಲ್ಲ ಹಾಕ್ತಿದಾರೆ ಗುರು. ನೋಡಿ ಇಲ್ಲಿ ಬಜ್ಜಿ ನೋಡಿ, ಟ್ರಾಫಿಕ್ ಜಾಮ್ ಮಾತ್ರ ಕಡಿಮೆ ಮಾತ್ರ ಆಗಲಿಲ್ಲ. ಇನ್ನು ನಿಮ್ಗೆ ಮುಂದೆ ತೋರಿಸ್ತೀನಿ ಬನ್ನಿ. ಹಾಗೆ ನೋಡಿ ಹೇಗೆ ಅಲಂಕಾರ ಮಾಡಿದ್ದಾರೆ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ.
ನಮ್ದು ವಿಡಿಯೋ ಮಾಡ್ಕ.
ಅಣ್ಣ ಮಾಡ್ತೀನಿ ಬರೋಣ, ಅಣ್ಣ ಬಾರಣ, ಬಾ ಪರವಾಗಿಲ್ಲ ಬರೋಣ. ನೋಡಿ ಈ ಥರ ಸ್ನೇಹಿತರು ಎಲ್ಲ ಕೇಳ್ತಾರೆ ವಿಡಿಯೋ ಮಾಡ್ಕೊಳ್ಳೋದಕ್ಕೂ. ನೋಡಿ ನೋಡಿ ಈ ಥರ ನೋಡ್ರಿ, ಎಲ್ಲ ಅಲಂಕಾರಗಳು ಮಾಡ್ತಾ ಇರ್ತಾರೆ.
ನಾನು ಸಹ ಬಂದಿದ್ದೀಗಲ್ಲೇ ಅವನಂತ ಮಾರ್ಕೆಂತ ಸುಮ್ಮನೆ ತಗೊಂಡು ಹೋಗು ಅಂತ ಅವಂತ.
ಇನ್ನು ಮುಂದೆ ನಿಮ್ಗೆ ಹಾಗೆ ತೋರಿಸಿ ನೋಡಿ, ಇದು ಬೋರ್ಡ್ ಒಂದು ಓದ್ಕೊಳ್ಳಿ, ಹಾಗೆ ನಿಮ್ಗೆ ಇನ್ನು ಮುಂದೆ ತೋರಿಸಿ ನೋಡ್ಕೊಳ್ಳಿ. ನೋಡಿ ಇದು ರಾತ್ರಿ ಹೊತ್ತು ಅಲಂಕಾರಕ್ಕೆ ಮಾತ್ರ ಮಾತ್ರ ತೋರಿಸ್ತಾರ ಅಷ್ಟೇ ನಿಮಗೆ. ನೋಡಿ ಸ್ನೇಹಿತರೆ, ಇದು ಟೀ ಸ್ಟಾಲು. ಈ ಟೀ ಸ್ಟಾಲಲ್ಲಿ ಪಾಪ ಬರೋ ಜನಗಳಿಗೆ ಟೀಗೆ ಮತ್ತು ಸಿಗರೇಟು, ಕಾಫಿ, ಟೀ ಎಲ್ಲ ಮಾರ್ಕೊಂಡು ನೋಡಿ ಆ ಅಲಂಕಾರ ಹೆಂಗೆ ಮಾಡ್ಕೊಂಡಿದ್ದಾರೆ ಅನ್ನೋದು ತೋರಿಸ್ತೀನಿ. ಹಾಗೆ ಮುಂದೆ ತೋರಿಸ್ಕೊಂಡು ಹೋಗ್ತೀನಿ ಬನ್ನಿ ನಿಮಗೆ. ಅಲಂಕಾರ ಅನ್ನೋದು ತುಂಬ ಶ್ರೇಷ್ಠ ನೋಡಿ. ಹಾಗೇ ನೋಡ್ಕೊಂಡು ಹೋಗ್ತೀನಿ ಬನ್ನಿ ನಿಮಗೆ. ಅಲಂಕಾರ ಯಾವ್ಯಾವ ಥರ ಮಾಡಿರ್ತಾರೆ, ಆ ಕಡೆ ಈ ಕಡೆ ಎರಡೂ ಕಡೆ ಮಾಡಿದ್ದಾರೆ. ಹಾಗೇ ನಿಮಗೆ ಇನ್ನೊಂದು ಹೇಳ್ಬೇಕು ಅಂತಂದರೆ, ಈ ಘಾಟಿ ಜಾತ್ರೆಯಲ್ಲಿ ಅಲಂಕಾರಕ್ಕೆ ಭಾರಿ ದುಡ್ಡು ಖರ್ಚು ಮಾಡ್ತಾರೆ ನೋಡಿ. ಹಾಗೆ ನೋಡಿ ಹೋರಿಗಳಿಗ ಪೆಂಡಲ್ ಹಾಕಿ ಪೆಂಡಲ್ಗೂ ದುಡ್ಡು ಖರ್ಚು ಮಾಡ್ತಾರೆ. ಅವ್ರ ಸ್ವಂತ ಕೈ ದುಡ್ಡಿಂದ ಹಾಕ್ಕೊಂಡು ಮಾಡೋದು ಸ್ನೇಹಿತರೆ. ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ. ಇನ್ನು ನೋಡಿ ಈ ಥರನೂ ಇದೆ, ಹಾಗೆ ಎರಡೂ ಕಡೆ ಇದೆ. ಒಟ್ಟಿನಲ್ಲಿ ಮಾತ್ರ ಈ ಅಲಂಕಾರಕ್ಕೆ ತುಂಬ ದುಡ್ಡು ಖರ್ಚು ಮಾಡಾಗಿದ್ದಾರೆ ಸ್ನೇಹಿತರೆ. ಈ ಲೈಟು ಬೆಳಕು ಅನ್ನೋದು ತುಂಬ ಶ್ರೇಷ್ಠ ನೋಡಿ. ಅಂಗಡಿ ಮುಗ್ಗಟ್ಟುಗಳವರು ವ್ಯಾಪಾರಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ನೋಡಿ. ನೋಡಿ ನೋಡಿ ಯಾವ ಥರ ಅಲಂಕರಣ ಅನ್ನೋದು ಕಣ್ ತುಂಬಿಸ್ಕೊಳ್ಳಿ. ಒಂದೊಂದು ಒಂದೊಂದು ಥರ ಇರ್ತವೆ. ಹಾಗೆ ಅಲಂಕಾರ ಅನ್ನೋದು ಹೇಗೆ ನೋಡಿ. ಈ ಜಾತ್ರೆಯಲ್ಲಿ ಬಸ್ಸುಗಳು ಹೋಗೋದು ಭಾರಿ ಹಿಂಸೆನೆ ನೋಡಿ. Traffic jam ಟ್ರಾಫಿಕ್ ಜಾಮ್ ಇದ್ರು ನೋಡಿ. ಹಾಗೆ ನಿಮ್ಗೆ ಇನ್ನೂ ತೋರಿಸ್ತೀನಿ ನೋಡಿ. ಈ ಅಂಗಡಿ ಮುಗ್ಗಟ್ಟುಗಳು, ಪೊಲೀಸರು ಪಟಾಣೆ ಎಲ್ಲ ಇದೆ. ಹಾಗೆ ತೋರಿಸ್ತೀನಿ ಬನ್ನಿ. ಇನ್ನು ಇಲ್ಲಿ ವ್ಯಾಪಾರ ವಹಿವಾಟು ಇನ್ನೂ ಮುಗ್ದಿಲ್ಲ, ಇನ್ನೂ ನಡೀತಾನೆ ಇದೆ. ಹಾಗೆ ಇನ್ನು ಮುಂದೆ ತೋರಿಸ್ತೀನಿ ಬನ್ನಿ. ಹಾಗೆ ನಿಮಗೆ ನೋಡಿ, ವಾಹನಗಳು ಇಷ್ಟೊತ್ತಾದ್ರೂ ಬರ್ತಾನೆ ಇದ್ದಾವೆ ನೋಡಿ. ಹಾಗೆ ನೋಡ್ಕೊಳ್ಳಿ, ನಿಮ್ಗೆ ತೋರಿಸ್ತಾ ಇರ್ತೀನಿ. ನೀವು ನೋಡಬೇಕು, ನಾನು ಮಾಡ್ತಾ ಇರಬೇಕು ವಿಡಿಯೋ. ಹಾಗೆ ಬಂದಿದ್ದೀನಿ ಸ್ನೇಹಿತರೆ. ಇಲ್ಲಿ ಇತಿಹಾಸ ಪ್ರಸಿದ್ಧ ghatisubrahmanya ಕ್ಷೇತ್ರದಲ್ಲಿ ಈ ಹೋರಿಗಳಿಗಂತಾನೆ ವಿಶೇಷವಾಗಿ ಪೆಂಡಲ್ ಹಾಕ್ಕೊಂಡು ನೋಡಿ, ಹೋರಿಗಳಿಗಂತಾನೆ ವಿಶೇಷವಾಗಿ ಪೆಂಡಲ್ ಹಾಕ್ಕೊಂಡು ರೆಡಿ ಮಾಡಿಕೊಂಡು ನೋಡಿ ಯಾವ ಥರ ರೆಡಿ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಹಾಗೆ ನಿಮಗೆ ನೋಡಿ
ಮಂಜಪ್ಪ, ನಿಮ್ಮ ನಾಲ್ಕು ಜೊತೆ ನಾನೇನು ಎಷ್ಟು ಹೇಳಿರೋದು ನಿಮ್ಮ.
ಎಲ್ಲ ಖಾಲಿ ಆಗ್ತಾ ಇದ್ದಾವೆ ನೋಡ್ರಿ. ವ್ಯಾಪಾರ ಮಾಡಿಕೊಂಡು ಅವ್ರವ್ರ ಅಲಂಕಾರ ಮಾಡಿಕೊಂಡು ನೋಡ್ಕೊಳ್ಳಿ, ತೋರಿಸ್ತೀನಿ ಹೇಗೆ ಅನ್ನೋದು.